ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಪರಮಾತ್ಮನ ವಿಭೂತಿಗಳು ಎಂಬ 70ನೆಯ ಉಪನ್ಯಾಸಕ್ಕೆ ಸ್ವಾಗತ. ಭಗವಂತನು ಸಕಲ ಜಗತ್ ಕಾರಣನೆಂದು ಎಲ್ಲದರ ಸ್ಥಿತಿಗೂ ಕಾರಣನೆಂದು ತಿಳಿದುಕೊಂಡು ಭಾವ ಸಮೇತರಾಗಿ ಸತತವೂ ಭಜಿಸುತ್ತಿರುವವರಿಗೆ ಅಜ್ಞಾನವೆಂಬ ಕತ್ತಲೆಯನ್ನು ಕಳೆಯುವ ಜ್ಞಾನದೀಪವನ್ನು ಅನುಗ್ರಹಿಸುತ್ತಾನೆ ಎಂಬುದನ್ನು ಕೇಳಿ ಅರ್ಜುನನು ಈಗ ಪ್ರಶ್ನೆ ಮಾಡುತ್ತಿದ್ದಾನೆ. ಈ ಪ್ರಶ್ನೆಯ ಭಾವವನ್ನು ನಾವು ಸಾವಧಾನವಾಗಿ ಅರಿತುಕೊಳ್ಳೋಣ. ಎಲೈ ಭಗವಂತನೇ, ನೀನೇ ಪರಬ್ರಹ್ಮವು, ಹೆಚ್ಚಿನ ಸ್ಥಾನವು, ಅತ್ಯಂತ ಪಾವನನಾದವನು. ಎಲ್ಲ ಋಷಿಗಳು, ದೇವರ್ಷಿಯಾದ ನಾರದನು, ಅಸಿತ ದೇವಲನು, ವ್ಯಾಸನು ಎಲ್ಲರೂ ನೀನೇ ಶಾಶ್ವತನಾದ ಪುರುಷನು, ಜನ್ಮರಹಿತನು, ಸರ್ವಗತನು ಎಂದು ಹೇಳಿರುವರು. ನೀನು ಸ್ವತಃ ಹಾಗೆಂದು ಹೇಳುತ್ತಿರುವೆ. ಎಲೈ ಕೇಶವನೇ, ನೀನು ಹೇಳಿರುವುದೆಲ್ಲ ನಿಜವೆಂದೇ ನಾನು ನಂಬಿರುತ್ತೇನೆ. ನೀನು ಹೀಗೆ ಯಾವಾಗ ಅಭಿವ್ಯಕ್ತನಾದೆ ಎಂಬುದನ್ನು ದೇವತೆಗಳಾಗಲಿ ದಾನವರಾಗಲಿ ಅರಿಯರು. ಏಕೆಂದರೆ ನೀನು ಎಲ್ಲ ಪ್ರಾಣಿಗಳನ್ನು ರಕ್ಷಿಸುವವನು, ದೇವತೆಗಳಿಗೆಲ್ಲ ದೇವನು, ಜಗತ್ತಿಗೆಲ್ಲ ಪತಿಯು. ಆದ್ದರಿಂದ ನಿನ್ನ ಸ್ವರೂಪವನ್ನು ನೀನೊಬ್ಬನೇ ಬಲ್ಲೆ. ಉಕ್ತುಮರ್ಹಸ್ಯ ಶೇಷೇಣ ದಿವ್ಯಾಖ್ಯಾತ್ಮ ವಿಭೂತಯಃ ಯಾಭಿರ್ವಿಭೂತಿಭಿರ್ಲೋಕ ನಿಮಾಂಸ್ತ್ವಂ ವ್ಯಾಪ್ಯ ತಿಷ್ಠಸಿ. ಕಥಂ ವಿದ್ಯಾಮಹಂ ಯೋಗೀಂ ಸ್ತ್ವಾಂ ಸದಾ ಪರಿಚಿಂತಯನ್ ಕೇಶು ಕೇಶು ಚ ಭಾವೇಶು ಚಿಂತ್ಯೋಸಿ ಭಗವನ್ಮಯ. ಎಲೈ ಯೋಗಿಯೇ, ನಿನ್ನ ದಿವ್ಯ ವಿಭೂತಿಗಳೆಲ್ಲವನ್ನು ದಯವಿಟ್ಟು ನನಗಾಗಿ ತಿಳಿಸು. ಈ ಇಡೀ ಜಗತ್ತೇ ನಿನ್ನ ಸ್ವರೂಪವೆಂದು ನೀನೇ ಹೇಳಿರುತ್ತೀಯೆ. ಆದರೂ ಯಾವ ಯಾವ ವಿಭೂತಿಗಳಿಂದ ನೀನು ಜಗತ್ತನ್ನು ವ್ಯಾಪಿಸಿಕೊಂಡಿರುತ್ತೀಯೆ? ಎಲ್ಲೆಲ್ಲಿ ನಿನ್ನ ಕಳೆಯು ಎದ್ದು ಕಾಣುತ್ತಿರುವುದೋ ಆ ನಿನ್ನ ವಿಭೂತಿಗಳನ್ನು ನನಗೆ ತಿಳಿಸಬೇಕು. ನಾನು ಯಾವ ಯಾವ ಭಾವಗಳಲ್ಲಿ ನಿನ್ನನ್ನು ಉಪಾಸನೆ ಮಾಡಬೇಕು, ಹೇಗೆ ಉಪಾಸನೆ ಮಾಡಬೇಕು? ನಿತ್ಯ ಚಿಂತನೆಗೆ ಯೋಗ್ಯವಾದ ನಿನ್ನ ವಿಭೂತಿಗಳು ಯಾವುವು?
ನೀನು ಆಗಲೇ ಸ್ವಲ್ಪ ಮಟ್ಟಿಗೆ ನಿನ್ನ ವಿಭೂತಿಗಳನ್ನು ತಿಳಿಸಿರುತ್ತೀಯಾದರೂ ಧ್ಯಾನಕ್ಕಾಗಿ ನಿನ್ನ ವಿಭೂತಿಗಳನ್ನು ಇನ್ನೂ ವಿಸ್ತಾರವಾಗಿ ಕೇಳಬೇಕೆಂದಿರುವೆನು. ನಿನ್ನ ಮಾಯಾ ಶಕ್ತಿಯಿಂದ ಯಾವ ಯಾವ ವಿಭೂತಿಗಳನ್ನು ಜಗತ್ತಿನಲ್ಲಿ ತೋರಿಸಿಕೊಳ್ಳುತ್ತಿರುವೆ, ಅವನ್ನು ಕೇಳಬೇಕೆಂದು ನನಗೆ ಇಚ್ಛೆಯಾಗಿದೆ. ಅಮೃತ ತುಲ್ಯವಾದ ನಿನ್ನ ವಾಕ್ಕುಗಳನ್ನು ಕಿವಿಯಿಂದ ಎಷ್ಟು ಇಂಟಿದರೂ ನನಗೆ ತೃಪ್ತಿಯಿಲ್ಲ. ಜಗತ್ತೆಂಬುದು ನಮ್ಮಗಳ ಕಣ್ಣಿಗೆ ಜಡ ಪ್ರಕೃತಿಯ ವಿಲಾಸವಾಗಿ ಕಾಣುತ್ತಿದ್ದರೂ ಉಪಾಸಕರ ದೃಷ್ಟಿಯಿಂದ ಎಲ್ಲೆಲ್ಲಿಯೂ ಭಗವಂತನ ವಿಭೂತಿಗಳೇ ಇಲ್ಲಿ ಕಿಕ್ಕಿರಿದಿರುವಂತೆ ಕಾಣುತ್ತಿರುವುದು. ಆದರೆ ಆ ವಿಭೂತಿಗಳನ್ನು ಕಾಣುವುದಕ್ಕೆ ನಮ್ಮ ಚರ್ಮದ ಕಣ್ಣು ಸಾಲದು, ದಿವ್ಯ ಭಾವನಾಮಯವಾದ ಕಣ್ಣು ಬೇಕು. ಭಾವನೆಯ ಕಣ್ಣಿನಿಂದ ನೋಡುವವರಿಗೆ ಲೋಕವೆಲ್ಲವೂ ವೈಕುಂಠವಾಗುವುದು. ಇಲ್ಲಿ ಕಾಣುವುದೆಲ್ಲವೂ ಭಗವನ್ಮಯವಾಗುವುದು. ನಮ್ಮ ಕ್ಷುದ್ರ ಭಾವನೆಗಳು, ಅದರಿಂದ ಆಗುವ ದುಃಖ ಪರಂಪರೆಗಳು ಮಾಯವಾಗುವವು. ಆದ್ದರಿಂದ ಅರ್ಜುನನು ತನ್ನ ಭಾವನೆಯ ಕಣ್ಣು ತೆರೆಯುವಂತೆ ವಿಭೂತಿಗಳ ಉಪದೇಶವನ್ನು ಮಾಡೆಂದು ಬೇಡಿಕೊಂಡಿರುತ್ತಾನೆ. ಈಗ ಭಗವಂತನ ಉತ್ತರವನ್ನು ಲಾಲಿಸಿರಿ. ಹಂತತೆ ಕಥಯಿಷ್ಯಾಮಿ ದಿವ್ಯಾಹ್ಯಾತ್ಮ ವಿಭೂತಯಃ ಪ್ರಾಧಾನ್ಯತಃ ಕುರುಶ್ರೇಷ್ಠ ನಾಸ್ತ್ಯಂತೋ ವಿಸ್ತರಸ್ಯ ಮೇ. ಕುರುಶ್ರೇಷ್ಠನಾದ ಅರ್ಜುನನೇ, ನನ್ನ ದಿವ್ಯವಾದ ವಿಭೂತಿಗಳನ್ನು ಪ್ರಾಧಾನ್ಯದಿಂದ ಹೇಳುವೆನು, ಕೇಳು. ವಿಸ್ತಾರವಾಗಿ ಹೇಳುವುದಕ್ಕೆ ಹೊರಟರೆ ನನ್ನ ವಿಭೂತಿಗಳಿಗೆ ಅಂತವೇ ಇರುವುದಿಲ್ಲ. ಮೊಟ್ಟ ಮೊದಲು ಭಗವಂತನ ವಾಣಿಯೂ ಆತನ ವಿಭೂತಿ ಎಂಬುದನ್ನು ನಾವು ಮನಸ್ಸಿಗೆ ತಂದುಕೊಳ್ಳಬೇಕು. ಭಗವಂತನು ಇಲ್ಲಿ ಹೇಳಿರುವುದರ ಸಾರವಿದು. ಭಗವಂತನ ವಿಭೂತಿ ಎಂದರೆ ವಿಸ್ತಾರವು. ಇಡೀ ಬ್ರಹ್ಮಾಂಡವೇ ಅವನ ವಿಭೂತಿಗಳ ಭಂಡಾರವು. ಅವುಗಳನ್ನೆಲ್ಲ ಹೇಳಬೇಕೆಂದು ಹೊರಟರೆ ಕೊನೆ ಮುಟ್ಟುವುದಾದರೂ ಎಂದಿಗೆ? ಆದ್ದರಿಂದ ಈಗ ಹೇಳುವುದು ಮುಖ್ಯವಾದ ವಿಭೂತಿಗಳನ್ನು. ಅವುಗಳನ್ನು ಇಲ್ಲಿ ಸಂಗ್ರಹವಾಗಿಯೇ ತಿಳಿಸಲಾಗುತ್ತದೆ.
ಅಹಮಾತ್ಮ ಗುಡಾಕೇಶ ಸರ್ವಭೂತಾಶಯಸ್ಥಿತಃ ಅಹಮಾದಿಶ್ಚ ಮಧ್ಯಂಚ ಭೂತಾನಾಮಂತ ಏವ ಚ. ಸರ್ವಭೂತಗಳಲ್ಲಿ ನಾನು ನಾನು ಎಂದು ತೋರುವ ರೂಪವೇ ಆತ್ಮನು. ಎಲ್ಲದರ ತಿರುಳೇ ಆ ಪರಮಾತ್ಮನು, ಆತ್ಮವಸ್ತು. ಇದು ಪರಮಾತ್ಮನ ವಿಭೂತಿ ಎನ್ನುವುದು ಔಪಚಾರಿಕವು. ಸರ್ವ ಪ್ರಾಣಿಗಳ ಹೃದಯದಲ್ಲಿಯೂ ಪರಮಾತ್ಮನೇ ಇರುವನೆಂಬುದನ್ನು ಅರಿತುಕೊಳ್ಳುವುದೇ ಅಧ್ಯಾತ್ಮ ವಿದ್ಯೆ. ಇದನ್ನು ತಿಳಿಸುವುದೇ ಗೀತೆಯ ಮುಖ್ಯ ಉದ್ದೇಶವು. ಇದನ್ನು ಅರಿತುಕೊಳ್ಳುವುದಕ್ಕೆ ಶಕ್ತಿ ಇಲ್ಲದವರು ಹೀಗೆಂದು ಭಾವನೆ ಮಾಡಿದರೂ ಸಾಕು, ಉತ್ತಮ ಫಲವಾಗುವುದು. 10 ಕಟ್ಟುವುದನ್ನು ಒಂದು ಮುತ್ತು ಕಟ್ಟು ಎಂಬಂತೆ ಈ ವಿಭೂತಿಯನ್ನು ಉಪಾಸನೆ ಮಾಡಿದರೆ ವಿಭೂತಿ ಯೋಗವೇ ನಮ್ಮ ಕೈವಶವಾದಂತೆ. ಇದು ತಿಳಿಯದವರಿಗೆ ಮುಂದಿನ ವಿಭೂತಿಗಳನ್ನು ಹೇಳಿರುವುದು. ಸಿಪಾಯಿ ದಂಗೆಯಲ್ಲಿ ಒಬ್ಬ ಸನ್ಯಾಸಿಯನ್ನು ಯಾರೋ ಗುಂಡು ಹೊಡೆದು ಗಾಯಗೊಳಿಸಿದರಂತೆ. ಯತಿಗೆ ಪ್ರಜ್ಞೆ ತಪ್ಪಿತು. ಆತನನ್ನು ಕಂಡು ಜನರು ದೂರವಾಗಿ ಕರೆದುಕೊಂಡು ಹೋಗಿ ಉಪಚರಿಸುತ್ತಿದ್ದರು. ಒಬ್ಬರು ಸನ್ಯಾಸಿಯ ಬಾಯಿಗೆ ಹಾಲು ಹಾಕಲು ಒಂದು ಗುಟುಕು ಗಂಟಲೊಳಕ್ಕೆ ಇಳಿಯುವ ಹೊತ್ತಿಗೆ ಆತನಿಗೆ ಎಚ್ಚರವಾಯಿತು. ಹಾಲು ಹಾಕುವವನು, ಸ್ವಾಮಿ, ನಾನು ಯಾರು, ಪರಿಚಯವಾಯಿತೆ ಎಂದು ಕೇಳಿದನಂತೆ. ಆಗ ಆ ಸಾಧು, ಅಪ್ಪ, ಗುಂಡಿಟ್ಟವನೂ ನೀನೇ, ಹಾಲು ಹಾಕುತ್ತಿರುವವನೂ ನೀನೇ, ನೀನಲ್ಲದೆ ಈ ಲೋಕದಲ್ಲಿ ಮತ್ತೆ ಯಾರು ಇರುವರು ಎಂದನಂತೆ. ಎಂಥ ಭಾವನೆಯದು! ಸರ್ವಭೂತಗಳಲ್ಲಿಯೂ ನಿರ್ವೈರ ಭಾವನೆ ಇರುವುದಕ್ಕೆ ಸರ್ವರಲ್ಲಿಯೂ ಭಗವಂತನು ಆತ್ಮನಾಗಿರುವನೆಂಬ ಭಾವನೆಗಿಂತ ಮತ್ತೆ ಯಾವುದು ಹೆಚ್ಚು ಉಪಕಾರವಾದೀತು? ಈ ಭಾವನೆಯು ಮಹಾತ್ಮರಿಗೆ ಮಾತ್ರವೇ ಸಂಪೂರ್ಣವಾಗಿ ಬೇಗನೆ ದಕ್ಕುವುದು. ನಮ್ಮಂಥವರಿಗೆ ಇದು ಅಳವಡುವುದಕ್ಕಾಗಿಯೇ ಮುಂದಿನ ವಿಭೂತಿಗಳನ್ನು ಹೇಳಿದೆ. ಆ ಪರಮಾತ್ಮನೇ ಎಲ್ಲರಿಗೂ ಆತ್ಮನು. ಆತನೇ ಎಲ್ಲ ಪ್ರಾಣಿಗಳಿಗೂ ಮೊದಲು, ಆತನೇ ಕೊನೆ, ಆತನೇ ನಡುವೆ. ಆತನು ಗಿತ್ತ ದೇಹವು ಪ್ರಾಣಿಗಳದು, ಆತನು ಗೆತ್ತಿರುವ ಜೀವನವು ಅವರದು. ಆತನಿಗಿಂತಲೂ ಬೇರೆಯಾದ ಸ್ವತ್ವವು ಯಾವ ಜೀವರಿಗೂ ಇಲ್ಲವೇ ಇಲ್ಲ.
ಆದಿತ್ಯಾನಾಮಹಂ ವಿಷ್ಣುರ್ಜ್ಯೋತಿಹಾಂ ರವಿರಂಶುಮಾನ್ ಎಂದು ಮುಂತಾಗಿ ಹೇಳಿರುವವು ಪರಮಾತ್ಮನ ವಿಭೂತಿಗಳು. ದ್ವಾದಶಾದಿತ್ಯರಲ್ಲಿ ವಿಷ್ಣುವು, ಬೆಳಗುವವರಲ್ಲಿ ಸೂರ್ಯನು, ಮರುದ್ದೇವತೆಗಳಲ್ಲಿ ಮರೀಚಿಯು, ನಕ್ಷತ್ರಗಳಲ್ಲಿ ಚಂದ್ರನು, ವೇದಗಳಲ್ಲಿ ಸಾಮವೇದವು, ದೇವತೆಗಳಲ್ಲಿ ಇಂದ್ರನು, ಇಂದ್ರಿಯಗಳಲ್ಲಿ ಮನಸ್ಸು, ಭೂತಗಳಲ್ಲಿ ಚೇತನು, ರುದ್ರರಲ್ಲಿ ಶಂಕರನು, ಯಕ್ಷ ರಾಕ್ಷಸರಲ್ಲಿ ಕುಬೇರನು, ವಸುಗಳಲ್ಲಿ ಅಗ್ನಿಯು, ಶಿಖರವುಳ್ಳ ಪರ್ವತಗಳಲ್ಲಿ ಮೇರು ಎಂದು ಭಗವಂತನ ವಿಭೂತಿಗಳನ್ನು ಚಿಂತಿಸಬೇಕು. ಪುರೋಹಿತರಲ್ಲಿ ಬೃಹಸ್ಪತಿ, ಸೇನಾನಿಗಳಲ್ಲಿ ಸ್ಕಂದನು, ಸರೋವರಗಳಲ್ಲಿ ಸಾಗರವು ಎಂದು ಚಿಂತಿಸಬೇಕು. ಸೂರ್ಯ ಚಂದ್ರಾದಿಗಳನ್ನು ಕಂಡಾಗ ನಮಗೆ ಪರಮಾತ್ಮನ ನೆನಪು ಬರಬೇಕು. ವೇದಗಳನ್ನು ಕೇಳಿದಾಗ, ಅದರಲ್ಲಿಯೂ ಸಾಮಗಾನವನ್ನು ಕೇಳಿದಾಗ ವಿಶೇಷವಾಗಿ ಪರಮಾತ್ಮನ ಧ್ಯಾನ ಉಂಟಾಗಬೇಕು. ಪುರೋಹಿತನೆಂದರೆ ರಾಜರಿಗೆ ಸಲಹೆ ಕೊಡುವವನು. ಅಂಥವರಲ್ಲಿ ಬೃಹಸ್ಪತಿಯು ಮಿಗಿಲಿಲ್ಲದ ಬುದ್ಧಿಚಾತುರ್ಯವುಳ್ಳವನಾದ್ದರಿಂದ ಅವನನ್ನು ಭಗವಂತನ ವಿಭೂತಿಯೆಂದು ಧ್ಯಾನಿಸಬೇಕು. ಇಂಥ ವಸ್ತುಗಳನ್ನು ನಾವು ನೋಡಿದಾಗ ಅಥವಾ ಅವುಗಳ ವಿಷಯವಾಗಿ ಕೇಳಿದಾಗ ಆಶ್ಚರ್ಯದಿಂದ ಚಮಕಿತರಾಗುವೆವು. ಅವು ಪರಮಾತ್ಮನ ವಿಭೂತಿಗಳಾದ್ದರಿಂದ ಒಂದು ಕ್ಷಣ ಹೊತ್ತು ಪರಮಾತ್ಮನ ಕಡೆಗೆ ನಮ್ಮ ಮನಸ್ಸು ನಮಗೆ ಅರಿವಿಲ್ಲದೆಯೇ ಹೋಗಿರುವುದು. ಆದರೆ ಸ್ವಲ್ಪ ಹೊತ್ತಾಗುತ್ತಲೂ ಅದೆಲ್ಲ ಮರೆತು ಹೋಗುವುದು. ಇದೇಕೆ ಹೀಗಾಗುವುದೆಂದರೆ, ನಾವು ಎಲ್ಲವನ್ನೂ ನಾನು ಎಂಬ ಅಳತೆಯ ಕೋಲಿನಿಂದ ಅಳೆದು ಅದರ ಗುಣವು ಇಷ್ಟಿಷ್ಟು ಹೆಚ್ಚಾಗಿದೆ ಎಂದು ಲೆಕ್ಕ ಹಾಕುತ್ತಿರುವೆವು. ಆದ್ದರಿಂದ ಆಯಾ ವಸ್ತುವನ್ನು ಆಯಾ ವಸ್ತುವಿಗಾಗಿಯೇ ಹೊಗಳುತ್ತಿರುವೆವು. ಸೂರ್ಯನ ಬೆಳಕಿನಿಂದ ಹೊಳೆಯುವ ಕನ್ನಡಿಯ ಬೆಳಕಿನಿಂದ ಕತ್ತಲೆಯಲ್ಲಿರುವ ಯಾವುದಾದರೊಂದು ವಸ್ತುವನ್ನು ಕಂಡುಕೊಂಡಾಗ ಮೂಲ ಪ್ರಕಾಶವು ಸೂರ್ಯನೆಂಬುದನ್ನು ಮರೆತು ಕನ್ನಡಿಯೇ ಬೆಳಕಿಗೆ ಉಗಮ ಸ್ಥಾನವೆಂದು ಬಗೆಯುವ ಮೂಢರಂತೆ ಜನರು ಈ ಲೋಕದ ವಸ್ತುಗಳ ಗುಣಗಳನ್ನು ಹಾಡಿ ಹೊಗಳಿ ಆ ವಸ್ತುಗಳಿಗೆ ಇಲ್ಲದ ಬೆಲೆಯನ್ನು ಅವಕ್ಕೆ ಕಟ್ಟುತ್ತಿರುವರು. ವಸ್ತುಗಳ ಗುಣಾವಳಿಯನ್ನು ಚಿಂತನೆ ಮಾಡುವ ಚರ್ಚೆಯ ಫಲವೇ ಈಗ ವಿಜ್ಞಾನಶಾಸ್ತ್ರ ಎನಿಸಿಕೊಂಡಿರುತ್ತದೆ. ಆದರೆ ಅದನ್ನು ವಿಜ್ಞಾನವೆನ್ನುವುದಕ್ಕಿಂತ ಅಜ್ಞಾನವೆಂದು ಕರೆಯುವುದೇ ಸರಿಯಾದದ್ದು. ನಿಜವಾಗಿ ಆ ವಸ್ತುಗಳಲ್ಲಿ ಪ್ರತಿಬಿಂಬಿಸಿರುವ ಗುಣಗಳ ಮೂಲವಾದ ಪರಮಾತ್ಮನನ್ನು ತಿಳಿಯುವುದೇ ವಿಜ್ಞಾನವು.
ಯಾವ ವಸ್ತುವಿಗಾಗಲಿ, ಯಾವ ಪ್ರಾಣಿಗಾಗಲಿ, ಯಾವ ಮನುಷ್ಯನಿಗಾಗಲಿ ಗುಣಗಳು, ಬುದ್ಧಿ, ಶಕ್ತಿ ಮುಂತಾದದ್ದು ದೊರಕಿದ್ದರೆ ಅದಕ್ಕೆಲ್ಲ ಮೂಲವು ಭಗವಂತನೇ. ಆತನ ಶಕ್ತಿಯ ಒಂದಂಶವೇ ಆತನ ದಯೆಯಿಂದ, ಆತನ ಅನುಗ್ರಹದಿಂದ ಆಯಾ ವಸ್ತುಗಳಲ್ಲಿ ಕಾಣಿಸಿಕೊಳ್ಳುತ್ತಿರುತ್ತದೆ. ಇದನ್ನು ನಾವು ಲಕ್ಷ್ಯದಲ್ಲಿಡಬೇಕು. ಮಾಯಾ ವಿಲಾಸಕ್ಕೆ ಮರುಳಾಗಬಾರದು. ಈ ಮಾಯಾವಿಲಾಸವು ಎಲ್ಲಿಂದ ಬಂದದ್ದು? ಪರಮಾತ್ಮನಿಂದ. ಇದನ್ನು ನೆನಪಿಡೋಣ. ಕನ್ನಂಬಾಡಿಯ ನೀರಿನ ವಿಲಾಸವನ್ನು ರಾತ್ರಿಯ ಬೆಳಕಿನಲ್ಲಿ ಕಾಣುವಾಗ ನಮ್ಮ ಕಣ್ಣಿಗೆ ವಿಧ ವಿಧವಾದ ಬಣ್ಣಗಳು, ಚಲನೆಗಳು ಹಬ್ಬವನ್ನು ಉಂಟು ಮಾಡುತ್ತಿರುವಾಗ ಆ ಕಟ್ಟೆಯನ್ನು, ಅಲ್ಲಿರುವ ಬೆಳಕುಗಳ ವಿಲಾಸವನ್ನು ರಚಿಸಿದ ಶಿಲ್ಪಿಯ ಬುದ್ಧಿಯ ನೆನಪು ನಮಗೆ ಬರಬೇಕು. ಆ ಬುದ್ಧಿಯ ಮಹಿಮೆಯು ಅವನಿಗೆ ಪರಮಾತ್ಮನಿಂದ ದೊರೆತದ್ದು ಎಂಬ ನೆನಪು ಬರಬೇಕು. ಆಗ ನಮಗೆ ಉತ್ತಮ ವಿಜ್ಞಾನವು ಬಂದಂತೆ ಆಗುವುದು. ನಾವು ಧನ್ಯರಾಗುವೆವು. ಈ ಮಾಯಾ ವಿಲಾಸವನ್ನು ನೋಡುವುದರಲ್ಲಿಯೇ ನಮ್ಮ ಆಯಸ್ಸು ಕಳೆದು ಹೋಗುತ್ತಿರುವುದು. ಈ ಮಾಯೆಯ ವೈಚಿತ್ರ್ಯವನ್ನು ಮೆಚ್ಚುವುದರಲ್ಲಿಯೇ ಕಾಲವನ್ನು ಕಳೆಯಬಾರದು. ಇದರ ಮೂಲವನ್ನು ನೋಡೋಣ. ವೇದಾಂತಿಗಳು ಜಗತ್ತು ಅಶಾಶ್ವತವು, ಇದೆಲ್ಲ ಮಿಥ್ಯೆ, ಮಾಯಾ ವಿಲಾಸ ಎನ್ನುವರು. ಇನ್ನೊಂದು ಸಲ ಇದೆಲ್ಲ ಪರಮಾತ್ಮನ ವಿಭೂತಿ ಎನ್ನುವರು. ಇವುಗಳಲ್ಲಿ ಯಾವುದು ಸರಿ ಎಂದು ಕೆಲವರು ಮನಸ್ಸಿಗೆ ತೊಡಕು ಹತ್ತಿಕೊಳ್ಳುವುದುಂಟು. ಆದರೆ ಈ ಶಂಕೆಗೆ ಕಾರಣವಿಲ್ಲ. ಜಗತ್ತನ್ನು ನೋಡಿದಾಗ ನಮಗೆ ಕಲಬೆರಕೆಯಿಂದ ಎರಡು ಪದಾರ್ಥಗಳು ಕಾಣಿಸುವವು. ಒಂದು ಪರಮಾತ್ಮನ ಅಂಶ, ಇನ್ನೊಂದು ಮಾಯೆಯ ಅಂಶ. ಇದನ್ನು ತಿಳಿಸುವುದಕ್ಕೆ ಒಂದು ದೃಷ್ಟಾಂತವನ್ನು ಉದಾಹರಿಸುವೆನು. ಸಿನಿಮಾದಲ್ಲಿ ವೇಮನ ಎಂಬ ಚಲನಚಿತ್ರದ ಆಟವನ್ನು ನೋಡುವುದಕ್ಕೆಂದು ಒಮ್ಮೆ ನನ್ನ ಮಿತ್ರರೊಬ್ಬರು ನನ್ನನ್ನು ಕರೆದೊಯ್ದರು. ನಾನು ನೋಡಿರುವುದು ಅದೊಂದೇ ಚಿತ್ರ. ಆ ಆಟದ ಕಥೆಯಲ್ಲಿ ವೇಮನನು ಮೊದಲು ಪೋಖರಿಯಾಗಿದ್ದು ಆಮೇಲೆ ಪಶ್ಚಾತ್ತಾಪದಿಂದ ಸತ್ಸಂಗವನ್ನು ಮಾಡಿ ವಿರಕ್ತನಾಗಿ ಭಕ್ತಾಗ್ರೇಸರನಾದನು ಎಂದು ವಿವರಿಸಿದೆ.
ಸಿನಿಮಾದವರಿಗೆ ವೈರಾಗ್ಯವನ್ನು ಭಕ್ತಿಯನ್ನು ವರ್ಣಿಸಿ ತೋರಿಸುವುದಕ್ಕಿಂತ ಪ್ರಾಕೃತ ಜನರ ಚಿತ್ರವನ್ನು ಸೆಳೆಯುವ ದೃಶ್ಯಗಳನ್ನು ತಯಾರಿಸುವುದರಲ್ಲಿಯೇ ಆದರ ಹೆಚ್ಚಾಗಿದ್ದರಿಂದ ಆ ಕಡೆಗೆ ಹೆಚ್ಚು ಲಕ್ಷ್ಯವನ್ನಿಟ್ಟಿದ್ದರು. ಒಂದು ದೃಶ್ಯದಲ್ಲಿ ವೇಮನನು ತನ್ನ ಸೂಳೆಯ ಮೇಲೆ ಕನಕವೃಷ್ಟಿಯನ್ನು ಕರೆಯಿಸಿದ ಚಿತ್ರವಿತ್ತು. ಸಾವಿರಾರು ನಾಣ್ಯಗಳು ಮೇಲಿಂದ ಉದುರಿ ಬೀಳುತ್ತಿದ್ದವು. ಆ ವೇಶ್ಯೆಯು ಅವಳ ತಾಯಿಯು ನಾಣ್ಯಗಳನ್ನು ಬೇಗ ಬೇಗನೆ ಆರಿಸಿ ಬುಟ್ಟಿಗೆ ತುಂಬಿಕೊಳ್ಳುತ್ತಿದ್ದರು. ಜನರು ಕೇಕೆ ಹಾಕಿಕೊಂಡು ನಗುತ್ತಾ ಹಿಗ್ಗುತ್ತಿದ್ದರು. ಚಿತ್ರ ಪ್ರದರ್ಶನದವರು ವೇಮನನ ಭಕ್ತಿಯನ್ನಾಗಲಿ ವಿರಕ್ತಿಯನ್ನಾಗಲಿ ಸದುಪದೇಶಗಳನ್ನಾಗಲಿ ಹೆಚ್ಚಿಸಿದ್ದರೆ ಆ ನೋಟಕರಿಗೆಲ್ಲ ಆಶಾ ಭಂಗವಾಗುತ್ತಿತ್ತು ಎಂಬುದರಲ್ಲಿ ಸಂಶಯವಿಲ್ಲ. ಅವರಿಗೆ, ಅಂದರೆ ಆ ಪ್ರೇಕ್ಷಕರಿಗೆ, ವೇಶ್ಯಾಸ್ತ್ರೀಯ ಮನೆಯ ಚಿತ್ರವು, ಅವಳ ಮತ್ತು ಅವಳ ತಾಯಿಯ ದುರಾಶೆಯ ಚಿತ್ರವು ಮನಮೋಹಕವಾಗಿದ್ದವು. ಈ ಆನಂದದ ನಡುವೆ ನಾಣ್ಯಗಳ ಸುರಿಮಳೆಯು ತಲೆಯ ಮೇಲೆ ಬಿದ್ದರೂ ಅವಳಿಗೆ ಪೆಟ್ಟಾದ ಸೊಲ್ಲೇ ಇಲ್ಲವಲ್ಲ, ಇದಂತ ಅಸ್ವಾಭಾವಿಕ ವರ್ಣನೆ ಎಂಬ ಯೋಚನೆಯು ಯಾರೊಬ್ಬರ ಬುದ್ಧಿಗೂ ಹತ್ತಲೇ ಇಲ್ಲ. ನಾವು ಜಗತ್ತನ್ನು ಕಾಣುತ್ತಿರುವ ಪರಿಯು ಹೀಗೆಯೇ ಇದೆ. ಅದರಲ್ಲಿ ನಾವು ನಗಬಾರದ ಕಡೆ ನಗುತ್ತಲೂ ಅಳಬಾರದ ಕಡೆ ಅಳುತ್ತಲೂ ಅಸ್ವಾಭಾವಿಕವಾದ ಅಸತ್ಯವಾದ ಮಾಯಾ ದೃಶ್ಯಗಳಿಗೆ ಬೆರಗಾಗಿರುವೆವು. ಆದರೆ ಅದೇ ದೃಶ್ಯಗಳಲ್ಲಿ ನಿಟ್ಟಿಸಿ ನೋಡಬೇಕಾದ, ಆನಂದದಿಂದ ಹಿಗ್ಗಬೇಕಾದ ತತ್ವವೊಂದು ಇರುತ್ತದೆ. ಅದೇ ಪರಮಾತ್ಮನ ಮಹಿಮೆಯು. ಅದನ್ನು ನೋಡದೆಯೇ ಅಥವಾ ನೋಡಿದರೂ ಅದನ್ನು ಕಡೆಗಣಿಸಿಯೇ ಮುಂದು ಮುಂದಕ್ಕೆ ಹೋಗುತ್ತಾ ಮತ್ತು ಮತ್ತು ಮಾಯೆಯ ಮಿಥ್ಯಾ ವಿಲಾಸಗಳನ್ನೇ ಹುಡುಕುತ್ತಿರುವೆವು. ಆದ್ದರಿಂದ ವೇದಾಂತಿಗಳು ಮೇಲು ಮೇಲೆ ನೋಡಿ ಈ ದುಃಖಕರವಾದ ಅಶಾಶ್ವತವಾದ ಮಿಥ್ಯವಾದ ಮಾಯಾ ವಿಲಾಸಗಳಿಗೆ ಬೆರಗಾಗದಿರಿ, ಒಳಹೊಕ್ಕು ಇವೇ ದೃಶ್ಯಗಳಿಗೆ ಆಧಾರವಾಗಿರುವ ಭಗವಂತನ ವಿಭೂತಿಯನ್ನು ಕಂಡುಕೊಳ್ಳಿರಿ ಎಂದು ಉಪದೇಶಿಸುತ್ತಿರುವರು. ಆದ್ದರಿಂದ ಅವರ ಉಪದೇಶದಲ್ಲಿ ಯಾವ ಪೂರ್ವಾಪರ ವಿರೋಧವೂ ಇರುವುದಿಲ್ಲ. ಇದನ್ನು ಸ್ಪಷ್ಟಪಡಿಸುವುದಕ್ಕಾಗಿ ಇಂದ್ರಿಯಾಣ ಮನಶ್ಚಾಸ್ಮಿ, ಅಂದರೆ ಇಂದ್ರಿಯಗಳಲ್ಲಿ ಮನಸ್ಸು ನಾನು ಎಂಬ ಭಗವಂತನ ಉಪದೇಶವನ್ನು ಬಿಡಿಸಿ ನೋಡೋಣ.
ಮನಸ್ಸೆಂಬುದು ಮನುಷ್ಯನನ್ನು ಕಂಡ ಕಂಡ ಕಡೆಗೆ ಎಳೆಯುತ್ತಿರುತ್ತದೆ. ಕಾಮ, ಕ್ರೋಧ, ಲೋಭ, ಮೋಹ ಮುಂತಾದ ರೂಪಗಳನ್ನು ಧರಿಸಿ ಮನುಷ್ಯನು ಮಾಡಬಾರದ ಕೆಲಸಗಳನ್ನೆಲ್ಲ ಅವನಿಂದ ಮಾಡಿಸುತ್ತಿರುತ್ತದೆ. ಹಾಗಿರುವಾಗ ಇದು ಭಗವಂತನ ವಿಭೂತಿ ಹೇಗಾದೀತು ಎಂದು ಕೆಲವರಿಗೆ ಎನ್ನಿಸಬಹುದು. ಆದರೆ ಈಗ ನಾವು ವರ್ಣಿಸಿರುವುದು ಮನಸ್ಸಿನ ಮಾಯಾರೂಪ. ಈ ರೂಪದಲ್ಲಿ ಅದನ್ನು ದೇವರ ವಿಭೂತಿ ಎನ್ನುವುದಕ್ಕಿಂತ ದೆವ್ವದ ವಿಭೂತಿ ಎನ್ನುವುದೇ ಸರಿಯಾಗಿರುತ್ತದೆ. ಆದರೆ ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧಮೋಕ್ಷಯೋಹೋ, ಮನಸ್ಸೇ ಮನುಷ್ಯರ ಬಂಧಕ್ಕೂ ಮೋಕ್ಷಕ್ಕೂ ಕಾರಣವಾಗಿರುತ್ತದೆ ಎಂದು ಬಲ್ಲವರು ಹೇಳುವರು. ಮೋಕ್ಷಕ್ಕೆ ಕಾರಣವಾಗಿರುವ ಸಾತ್ವಿಕ ಮನಸ್ಸು ಅದರ ಅತ್ಯಂತ ಉತ್ತಮವಾದ ರೂಪದಲ್ಲಿ ಭಗವಂತನು ನಮಗೆ ಅನುಗ್ರಹಿಸಿರುವ ಒಂದು ಹೆಚ್ಚಿನ ವರವಾಗಿರುತ್ತದೆ. ಮನುಷ್ಯನಲ್ಲಿರುವ ಅತ್ಯಂತ ದೊಡ್ಡ ವಸ್ತುವೆಂದರೆ ಮನಸ್ಸೇ. ಮನಸ್ಸಿನಿಂದಲೇ ಮನುಷ್ಯನು ಮನುಷ್ಯನೆನಿಸಿಕೊಂಡಿರುತ್ತಾನೆ. ಮನಸ್ಸನ್ನು ಸರಿಯಾಗಿ ಉಪಯೋಗಿಸಿಕೊಳ್ಳದ ಕೆಟ್ಟವರು ಹಲವರು ಇರುವುದು ನಿಜ. ಆದರೆ ಆ ರೂಪವನ್ನಲ್ಲ ಇಲ್ಲಿ ಭಗವಂತನ ವಿಭೂತಿ ಎಂದು ವರ್ಣಿಸಿರುವುದು. ಅದೇ ಮನಸ್ಸನ್ನು ಉಪಯೋಗಿಸಿ ನಾನು ನಿತ್ಯ ಮುಕ್ತನಾದ ಸಚ್ಚಿದಾನಂದ ಸ್ವರೂಪನಾದ ಆತ್ಮನು ಎಂಬ ದಿವ್ಯವಾದ ಜ್ಞಾನವನ್ನು ಈಗಲೇ ಇಲ್ಲಿಯೇ ಸಂಪಾದಿಸಿಕೊಳ್ಳುವುದಕ್ಕೆ ಮನಸ್ಸೇ ನಮಗೆ ಸಾಧನವಾಗಿರುತ್ತದೆ. ಶಂಕರಾಚಾರ್ಯರು ತಮ್ಮ ಉಪನಿಷತ್ ಭಾಷ್ಯದಲ್ಲಿ ಹೀಗೆಂದಿರುತ್ತಾರೆ: ಹೊರಗಿನ ಆನಂದ ಸಾಧನಗಳು ಯಾವುವೂ ಇಲ್ಲದ ವಿರಕ್ತರಾದ ಮಹನೀಯರು ಯಾವಾಗಲೂ ಆನಂದದಿಂದ ಇರುತ್ತಾರಲ್ಲ, ಅವರಿಗೆ ಯಾವುದು ಆನಂದ ಹೇತುವು? ಆ ಆನಂದ ಕಾರಣವಾದ ಬ್ರಹ್ಮವು ಇಲ್ಲದಿದ್ದರೆ ಅವರಿಗೆ ಇಂಥ ಆನಂದವು ಹೇಗೆ ದೊರೆತೀತು? ನಿಜ. ಆದರೆ ಈ ಆನಂದ ಸ್ವರೂಪವಾದ ಬ್ರಹ್ಮವನ್ನು ಅರಿಯುವುದಕ್ಕೆ ಸಾಧನವಾದ ಮನಸ್ಸಿನ ಸಾಮರ್ಥ್ಯವು ಎಷ್ಟಾಗಿತು? ಅದು ಯಾವ ಸಾಮಗ್ರಿಯೂ ಇಲ್ಲದ ಆ ಆನಂದವನ್ನು ಮಾನವನಿಗೆ ತಂದುಕೊಡಬಲ್ಲದಲ್ಲವೇ? ಆದ್ದರಿಂದ ಅದರಲ್ಲಿ ಭಗವಂತನ ವಿಭೂತಿಯು ಎಷ್ಟರ ಮಟ್ಟಿಗೆ ಇದ್ದಂತಾಯಿತು. ಈ ಅಧ್ಯಾಯದಲ್ಲಿ ಹೇಳಿರುವ ಭಗವದ್ ವಿಭೂತಿಗಳನ್ನೆಲ್ಲ ಹೀಗೆಯೇ ಪರೀಕ್ಷಿಸುತ್ತಾ ಹೋಗಬೇಕು. ಅವು ಯಾವುದರಿಂದ ಭಗವಂತನ ವಿಭೂತಿಗಳೆನಿಸಿಕೊಂಡಿವೆ ಎಂಬುದೇ ಇಲ್ಲಿ ಮುಖ್ಯವಾದದ್ದು.
ವಿತ್ತೇಶೋ ಯಕ್ಷರಕ್ಷಸಾಂ. ಇಲ್ಲಿ ವಿತ್ತೇಶನಾದ ಕುಬೇರನನ್ನು ಯಾವ ದೃಷ್ಟಿಯಿಂದ ಭಗವಂತನ ವಿಭೂತಿ ಎಂದು ಎಣಿಸಬೇಕು? ಎಷ್ಟೋ ಜನರು ಹಣವನ್ನು ಹಾಸಿಕೊಂಡು ಹೊದ್ದುಕೊಳ್ಳುವಷ್ಟು ಸಂಪಾದಿಸಿರುತ್ತಾರೆ. ಆದರೆ ಅದು ದುಃಖಕ್ಕೋ ಸುಖಕ್ಕೋ ಎಂದು ವಿಚಾರಿಸಬೇಕು. ಹಣವನ್ನು ದುಡಿದಷ್ಟೂ ನೆಂಟರಿಷ್ಟರು ದ್ವೇಷಿಗಳಾಗುವುದಾದರೆ, ದುಡ್ಡಿನ ಲೋಭವು ಪಿಶಾಚಿಯ ಬೆನ್ನು ಹತ್ತಿದಂತೆ ಹತ್ತಿಕೊಳ್ಳುವುದಾದರೆ, ಹೊಲ ಮನೆಗಳು, ದನ ಕರುಗಳು, ಆಳು ಕಾಳುಗಳು, ಹೆಂಡಿರು ಮಕ್ಕಳು ಎಲ್ಲವೂ ಮನಸ್ಸಿನ ಕಿರಿಕಿರಿಗೆ ಕಾರಣವಾದರೆ ಅಂತಹ ವಿತ್ತದಿಂದ ಆಗಬೇಕಾದದ್ದೇನು? ಯಾವದ್ವಿತ್ತೋಪಾರ್ಜನ ಸಕ್ತಃ ತಾವನ್ ನಿಜ ಪರಿವಾರೋ ರಕ್ತಃ ಎಂಬ ಸೂಕ್ತಿಯನ್ನು ನೆನಪಿಗೆ ತರುವ ವಿತ್ತವು ವಿತ್ತವಲ್ಲ, ಅದು ಮೃತ್ಯು. ಆದರೆ ವಿತ್ತದಲ್ಲಿ ಆನಂದರೂಪನಾದ ಪರಮಾತ್ಮನನ್ನು ನೆನಪಿಗೆ ತರುವ ಅಂಶವೂ ಇದೆ. ವಿತ್ತವನ್ನು ಅರ್ಹರಾದ ಜನರಲ್ಲಿ ಹಂಚುವುದೊಂದು ಆನಂದದ ಸೇವೆ. ಅದು ಎಲ್ಲರಿಗೂ ಅಲ್ಪ ಪುಣ್ಯದಿಂದ ದೊರೆಯತಕ್ಕದ್ದಲ್ಲ. ಹಸಿದವರಿಗೆ ಅನ್ನವನ್ನು, ಬೆತ್ತಲ ಮೈಯಿಂದ ನಡುಗುತ್ತಿರುವವರಿಗೆ ಬಟ್ಟೆಯನ್ನು, ನಿರುದ್ಯೋಗಿಗಳಿಗೆ ಉದ್ಯೋಗವನ್ನು ಕಲ್ಪಿಸುವ ವಿತ್ತವು ಎಲ್ಲರಿಗೂ ಸುಮ್ಮನೆ ದೊರೆತೀತೆ. ತಾನು ಅನುಭವಿಸಿ ಇತರರಿಗೂ ಸರಿಯಾಗಿ ಧನವನ್ನು ಹಂಚುವುದೆಂಬುದೇ ಒಂದು ಪರಮಾತ್ಮ ಸೇವೆ. ಹಾಗೆ ಮಾಡುವವನಲ್ಲಿ ಪರಮಾತ್ಮನ ವಿಭೂತಿಯು ಅವಶ್ಯವಾಗಿ ಇರುತ್ತದೆ. ಕುಬೇರನು ಪರಮೇಶ್ವರನ ಮಿತ್ರನೆನಿಸಿಕೊಂಡಿರುತ್ತಾನೆ. ವೈರಾಗ್ಯದ ನಿಧಿಯಾದ ಶಿವನು ಕುಬೇರನಿಂದ ಜನರಿಗೆ ಬೇಕಾದ ನಿಧಿಗಳನ್ನು ಕೊಟ್ಟು ಸಲಹುತ್ತಿರುವನು. ಕುಬೇರನು ಉದಾರ ಹಸ್ತದಿಂದ ಪರಮೇಶ್ವರನ ಇಚ್ಛೆಯಿಂದ ಸಂತೋಷಪೂರ್ವಕವಾಗಿ ಕೊಡುತ್ತಿರುವನು. ಭೂಮಿಯಲ್ಲಿರುವ ಅನರ್ಘ್ಯವಾದ ಪದಾರ್ಥಗಳು ಆಶಾಪೂರಿತರಾದವರಿಗೆ ಕಾಣಿಸುವುದಿಲ್ಲ. ಅವುಗಳನ್ನು ಕುಬೇರನ ಸೇವಕರಾದ ಯಕ್ಷರು ಬಚ್ಚಿಟ್ಟಿರುವರು. ಆದರೆ ಯಾರು ನಿಸ್ಪೃಹರೋ, ಉದಾರರೋ, ಸರ್ವಭೂತ ಪ್ರೇಮವುಳ್ಳವರೋ ಅಂಥವರಿಗೆ ಕುಬೇರನ ಅನುಗ್ರಹದಿಂದ ನವನಿಧಿಗಳು ಕಾಣಿಸಿಕೊಳ್ಳುವಂತೆ. ಈ ದೃಷ್ಟಿಯಿಂದ ನೋಡಿದರೆ ಕುಬೇರನು ವಿತ್ತೇಶನಾಗಿ ಭಗವಂತನ ವಿಭೂತಿಯಾಗಿರುತ್ತಾನೆ. ಇನ್ನು ಮೇರುಹು ಶಿಖರಿಣಾಮಹಂ ಎಂಬುದನ್ನು ಈಗ ತಿಳಿದುಕೊಳ್ಳೋಣ.
ಮೇರು ಎಂಬುದು ಪುರಾಣ ಪ್ರಸಿದ್ಧವಾದ ಪರ್ವತ. ಇದರ ಶಿಖರಗಳು ಚಿನ್ನ, ರತ್ನ ಮುಂತಾದ ಅನರ್ಘ್ಯವಾದ ಪದಾರ್ಥಗಳಿಂದ ಆಗಿರುತ್ತವೆಯಂತೆ. ಅವು ಪುಣ್ಯವಂತರಿಗೆ ಮಾತ್ರ ಕಾಣುವವಂತೆ. ಅಲ್ಲಿ ದಿವ್ಯೌಷಧಗಳು ಇರುವವಂತೆ. ಆ ಪರ್ವತದ ಬಳಿಗೆ ನಿರತಿಶಯವಾಗಿ ಪುಣ್ಯವನ್ನು ಮಾಡಿದವರು ಮಾತ್ರ ಹೋಗಲು ಸಾಧ್ಯವಂತೆ. ದೇವತೆಗಳು, ಮಹರ್ಷಿಗಳು ಅಲ್ಲಿಗೆ ಹೋಗಲು ಶಕ್ತರು. ಸದ್ಬುದ್ಧಿಯುಳ್ಳ ಸಜ್ಜನರು ಚಿನ್ನದ ಆಶೆಯಿಂದ ಹೋಗುವವರಲ್ಲ, ಪರಮಾತ್ಮನ ಚಿಂತೆಗಾಗಿ ಅಲ್ಲಿಗೆ ಹೋಗುವರಂತೆ. ನಮ್ಮ ದೇಶದಲ್ಲಿ ಒಂದೊಂದು ಗುಡಿಯನ್ನು ಕಟ್ಟಿ ದೇವರ ಸ್ಥಾಪನೆ ಮಾಡಿರುತ್ತಾರೆ. ಆ ಪರ್ವತಗಳಲ್ಲೆಲ್ಲ, ಬೆಟ್ಟಗಳಲ್ಲೆಲ್ಲ, ಗುಡ್ಡಗಳಲ್ಲೆಲ್ಲ ಪರಮಾತ್ಮನ ವಿಭೂತಿಯನ್ನು ಕಾಣಬೇಕು. ಇಲ್ಲಿ ಲೋಹ ಸಿಕ್ಕುತ್ತದೆ, ಅಲ್ಲಿ ಮರ ಸಿಕ್ಕುತ್ತದೆ, ಅದೆಲ್ಲವೂ ನಮಗೆ ಬೇಕು ಎಂಬ ಬುದ್ಧಿಯಿಂದ ನೋಡುವವರಿಗೆ ಬೆಟ್ಟಗಳ ಹೊರಮೈ ಮಾತ್ರ ಕಾಣುತ್ತಿರುವುದು. ಅವುಗಳ ಒಳಗೂ ಪರಮಾತ್ಮನೇ. ಜಗತ್ತೆಲ್ಲವೂ ಮಾಯಾಮಯವಾಗಿ ಕಾಣುತ್ತದೆ. ಅದಕ್ಕೆ ಸಿಕ್ಕಿಕೊಳ್ಳದೆ ಪರಮಾತ್ಮ ಭಾವನೆಯಿಂದ ಮಾಯೆಯನ್ನು ದಾಟಬೇಕು ಎಂದು ನಾವು ಹೇಳಿದ್ದು ಈ ದೃಷ್ಟಿ ಭೇದದಿಂದಲೇ. ಮಹರ್ಷೀಣಾಂ ಭೃಗುರಹಂ ಎಂಬುದು ಇನ್ನೊಂದು ವಿಭೂತಿ. ಭೃಗು ಮಹರ್ಷಿಗಳು ಭಗವಂತನ ಮಹಿಮೆಯನ್ನು ಬಲ್ಲವರು. ಅವರು ಜನರಿಗೆಲ್ಲ ಒಂದಾನೊಂದು ಸಂದರ್ಭದಲ್ಲಿ ಇದನ್ನು ತೋರಿಸಿಕೊಟ್ಟರು. ತ್ರಿಮೂರ್ತಿಗಳಲ್ಲಿ ಯಾರು ದೊಡ್ಡವರು ಎಂಬ ಪ್ರಶ್ನೆ ಬಂದಾಗ ಶ್ರೀ ಮಹಾವಿಷ್ಣುವಿನ ಹೆಚ್ಚುಗಾರಿಕೆಯನ್ನು ಅವರು ಒಂದು ವಿಲಕ್ಷಣ ರೀತಿಯಿಂದ ಎಲ್ಲರಿಗೂ ಮನಗಾಣಿಸಿಕೊಟ್ಟರು. ಲಕ್ಷ್ಮೀ ಸಮೇತನಾಗಿ ಪವಡಿಸಿದ್ದ ಮಹಾವಿಷ್ಣುವನ್ನು ಅವರು ಕುಪಿತರಾದವರಂತೆ ಎಡಗಾಲಿನಿಂದ ಒದೆದರು. ಕೂಡಲೇ ಪರಮಾತ್ಮನು ಥಟ್ಟನೆ ಎದ್ದು, ಮಹಾತ್ಮರೇ, ಕ್ಷಮಿಸಬೇಕು, ನಿಮ್ಮ ಕೋಮಲವಾದ ಈ ಪಾದಗಳಿಗೆ ಈಗ ಎಷ್ಟು ಪೆಟ್ಟಾಯಿತೋ ಎಂದು ಅವರ ಕಾಲನ್ನು ಒತ್ತುವುದಕ್ಕೆ ಆರಂಭಿಸಿದನು. ಇದು ಭೃಗುವೆಂಬ ಬ್ರಾಹ್ಮಣನ ಹೆಮ್ಮೆ ಎಂದು ಭಾವಿಸುವ ಅವಿವೇಕಿಗಳು ಉಂಟು. ಆದರೆ ಅದು ಸರಿಯಲ್ಲ. ವಿಷ್ಣುವಿನ ತಿತಿಕ್ಷೆಯು, ಅಂದರೆ ತಡೆದುಕೊಳ್ಳುವ ಸಾಮರ್ಥ್ಯವು ಎಲ್ಲಿಯವರೆಗೆ ಇದೆ ಎಂಬುದನ್ನು ಲೋಕಕ್ಕೆ ಪ್ರಖ್ಯಾತಿಗೊಳಿಸುವುದಕ್ಕಾಗಿ ಭೃಗು ಮಹರ್ಷಿಗಳು, ಭೃಗು ಋಷಿಗಳು ಹೀಗೆ ಮಾಡಿರುವರು. ತಮ್ಮ ಹೆಮ್ಮೆಯಿಂದಲ್ಲ, ಅಂತಃಶುದ್ಧಿಯಿಂದಲೂ ಭಗವಂತನಲ್ಲಿರುವ ನಿರತಿಶಯವಾದ ಭಕ್ತಿಯಿಂದಲೂ ಅವರು ಮಾಡಿದ ಈ ಕೆಲಸವನ್ನು ಭಗವಂತನು ತನ್ನ ಆರಾಧನೆಯೆಂದೇ ಭಾವಿಸಿದನು.
ಬಾಹ್ಯಾಡಂಬರಕ್ಕಿಂತ ಹೃದಯದ ಭಾವವೇ ಮೇಲೆಂಬುದನ್ನು ಲೋಕಕ್ಕೆ ತೋರಿಸಿಕೊಟ್ಟನು. ಅಂಥ ಮಹನೀಯರಲ್ಲಿ ಭಗವಂತನ ಸಾನ್ನಿಧ್ಯವು ಬಹಳ ಹೆಚ್ಚಾಗಿರುತ್ತದೆ. ಆದ್ದರಿಂದ ಅವರನ್ನು ಭಗವಂತನ ವಿಭೂತಿಯೆಂದೇ ಭಾವಿಸಿ ಉಪಾಸನೆ ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಿಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.